ಮರುಬಳಕೆ ಇಂಧನವಿಲ್ಲದೆ ಭವಿಷ್ಯದ ಸುರಕ್ಷತೆ ಸಾಧ್ಯವಿಲ್ಲ ಎಂದು ಜೆಡಿಎಸ್ ವರಿಷ್ಠ ದೇವೇಗೌಡ ರಾಜ್ಯಸಭೆಯಲ್ಲಿಂದು ಹೇಳಿದ್ದಾರೆ ನವೀಕರಿಸಬಹುದಾದ ಇಂಧನ ಸಚಿವಾಲಯದ ಕಾರ್ಯಕ್ರಮಗಳ ಕುರಿತು ನಡೆದ ಚರ್ಚೆಯಲ್ಲಿ ಪಾಲ್ಗೊಂಡ ಅವರು ಸುಸ್ಥಿರ ಅಭಿವೃದ್ಧಿಗೆ ಮರುಬಳಕೆ ಇಂಧನಗಳ ಬಳಕೆ ಹೆಚ್ಚಿಸುವುದು ಅಗತ್ಯವಾಗಿದೆ ಹಸಿರು ಮತ್ತು ಶುದ್ಧ ಇಂಧನಗಳ ಬಳಕೆಯಿಂದ ಭವಿಷ್ಯ ಸುರಕ್ಷಿತವಾಗುತ್ತದೆ ಎಂದು ಹೇಳಿದರು ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ಮರುಬಳಕೆ ಇಂಧನ ಸಾಮರ್ಥ್ಯ ಏರಿಕೆಯಾಗಿದೆ ನವೀಕರಿಸಬಹುದಾದ ಇಂಧನದ ಸಾಮರ್ಥ್ಯ ಸೌರ ಇಂಧನದ ಸಾಮರ್ಥ್ಯ ಮೂವತ್ತು ಪಟ್ಟು ಹೆಚ್ಚಾಗಿದೆ ಭಾರತ ಇಂಧನ ಬಳಕೆಯಲ್ಲಿ ವಿಶ್ವದಲ್ಲೇ ಮೂರನೇ ಅತಿದೊಡ್ಡ ದೇಶವಾಗಿದೆ ಆದರೆ ಶೇಕಡ ಎಂಬತ್ತರಷ್ಟು ಇಂಧನ ಬೇಡಿಕೆ ಪಳೆಯುಳಿಕೆ ಇಂಧನದಿಂದಲೇ ಪೂರೈಕೆಯಾಗುತ್ತದೆ ನವೀಕರಿಸಬಹುದಾದ ಇಂಧನದ ಉತ್ಪಾದನೆಗೆ ಹೆಚ್ಚು ಆದ್ಯತೆ ನೀಡಬೇಕಾಗಿದೆ ಎಂದು ಹೇಳಿದರು Because I have got the bitter experience in the past. I can quote several instances. But I don't want to hurt the feelings any party, any leader, whichever party they may belong. But in last ten years, there is no corruption in the power sector or any other sector. With these words sir, I would like to give you some facts and figures. Yes, is renewable energy.